ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ನ ಅವಶ್ಯಕತೆ ನಮಗೆ ತುಂಬ ಇದೆ ಅಂತ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಹೋಗ್ತಿರೋದು ಮೈಸೂರಿನಲ್ಲಿರುವ ಪ್ಲಾನೆಟ್ earth aquarium ಅಂತ ಒಂದು ಅನಿಮಲ್ಸ್, ಬರ್ಡ್ಸ್, ಫಿಶಸ್ ಇರೋ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಈ ಜಾಗ ಮೈಸೂರಿನಿಂದ ಹೊರವಲಯದಲ್ಲಿ ಒಂದು 10 ಕಿಲೋಮೀಟ್ರ್ ಒಳಗಡೆನೆ ಸಿಗುತ್ತೆ. ಎಂಟ್ರಿ ಫೀಸ್ ಕೂಡ ಇದೆ, ಎಂಟ್ರಿ ಟಿಕೆಟ್ ಕೂಡ ಇದೆ. ದೊಡ್ಡವ್ರಿಗೆ 200, ಮಕ್ಕಳಿಗೆ 100 ಇರುತ್ತೆ. ಅದ್ರ ಜೊತೆಗೆ ಅನಿಮಲ್ಸ್ನ ಮುಟ್ಬೋದು, ಅದ್ರ ಜೊತೆ ಫೋಟೋ ತೆಗೆಸ್ಕೋಬೋದು, ಆ ಥರ ಫೆಸಿಲಿಟಿ ಕೂಡ ಇದೆ. ಅದಕ್ಕೆ ಪೇ ಮಾಡಿದ್ರೆ ಅವರು ನಮಗೆ ಫೋಟೋ ತೆಗ್ಕೊಡ್ತಾರೆ, ಆ ಥರ ಇದೆ. ಯಾರೆಲ್ಲ ಇನ್ನೂ ಹೋಗಿಲ್ಲ ದಯವಿಟ್ಟು ಹೋಗಿ ನೋಡಿ. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಮಕ್ಕಳನ್ನ ಕರ್ಕೊಂಡೋದ್ರೆ ಎಂಜಾಯ್ ಮಾಡಬಹುದು. ಇಲ್ಲ ಆಟ ಆಡೋದು ಕೂಡ ಇದ್ದಾವೆ, ಗೇಮ್ಸ್ ಕೂಡ ಇದೆ. ಇದು ಎಂಟ್ರೆನ್ಸು. ಇಲ್ಲಿ ಟಿಕೆಟ್ ಅಮೌಂಟ್ ಕೊಟ್ಟರೆ ಟಿಕೆಟ್ ಕೊಡ್ತಾರೆ. ಇಲ್ಲೆಲ್ಲ ಫೋಟೋಸ್ ಒಂದು ತುಂಬ ಇಲ್ಲೇ ನೋಡಿ, ಇಲ್ಲೇ ಟಿಕೆಟ್ ಕೊಡ್ತಾರೆ. ಇಲ್ಲಿ ಹಾರ್ಸ್ ರೈಡಿಂಗ್ ಕೂಡ ಇದೆ. ಅಮೌಂಟ್ ಪೇ ಮಾಡಿದ್ರೆ ಹಾರ್ಸಲ್ಲಿ ಒಂದು ರೌಂಡು ಮಕ್ಕಳನ್ನ ಕೂರಿಸ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿದೆ. ಮಕ್ಳಿಗೆ ರಜದಲ್ಲಿ ಒಂದು ಪಿಕ್ನಿಕ್ ಥರ ಹೋಗ್ಬಿಟ್ಟು ಒಂದು ದಿವಸ ಟೈಮ್ ಸ್ಪೆಂಡ್ ಮಾಡಿ ಮಕ್ಕಳಿಗೆಲ್ಲ ತೋರಿಸ್ಕೊಂಡು ಬರಬಹುದು. ನೋಡಿ, ಇಲ್ಲಿ ಬರ್ಡ್ ಸೆಷನ್ ಆಗಿದೆ. Hi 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 ನೋಡಿದ್ರ ಎಷ್ಟು ಚೆನ್ನಾಗಿದೆ ಬರ್ಡ್ಸು. ನನಗಂತೂ ತುಂಬ ಖುಷಿ ಆಯಿತು ನೋಡೋಕ್ಕೆ. ಅದು ನಾವು ಸೌಂಡ್ ಮಾಡಿದ್ರೆ ಅದು ವಾಪಸ್ ಸೌಂಡ್ ಮಾಡ್ತಾಯಿತ್ತು. ಸೊ ಅದಕ್ಕೊಂದು ಹಾರ್ಟ್ ಕೊಡ್ತಾ ನೆಕ್ಸ್ಟ್ ಹೋಗೋಣ. ಇದು ಅಷ್ಟೇ ಕ್ಯೂಟ್ ಕ್ಯೂಟಾಗೆ ಸೌಂಡ್ ಮಾಡ್ತಾಯಿತ್ತು. ನಾವೇನಾದರೂ ಕ್ಯೂಟಾಗಿ ಕರೆದ್ರೆ ಅದು ಆ ಕಡೆಯಿಂದ ವಾಪಸ್ ನಮಗೆ ರಿಪ್ಲೈ ಮಾಡ್ತಿತ್ತು.
ಹ್ಯಾಮ್ಸ್ಟರ್ ಆಚೆ ಬಾ, ಆಚೆ ನೋಡಿ ಹೆಂಗ ಕೂತೈತೆ.
ಈ ಪ್ರಾಣಿನ ಯಾರ್ಯಾರು ನೋಡಿದ್ದೀರಾ ಕಮೆಂಟ್ ಮಾಡಿ. ಇದು ಮೇಲೆ ಕೆಸರೆ ವಾಪಸ್ ಹಾರ್ಕೊಂಡು ಬರುತ್ತಂತೆ. ಅದು ಆಚೆ ತಪ್ಪಿಸ್ಕೊಳ್ಳೋಕ್ಕೆ ತುಂಬ ಕಷ್ಟಪಡ್ತಾಯಿತ್ತು, ವಿಚಿತ್ರವಾಗಿತ್ತು. ಈ ಕಡೆ ಅದು ಬಾವಲಿ ಥರನೂ ಇಲ್ಲ, ಇತ್ಲಾಗೆ ಅದು ಹಳ್ಳಿ ಥರನೂ ಇಲ್ಲ. ಅದು ಶುಗರ್ ಗ್ಲೈಡರ್ಸ್ ಅಂತೆ, ವಿಚಿತ್ರವಾಗಿತ್ತಪ್ಪ. ಆದಮೇಲೆ ನೆಕ್ಸ್ಟ್ ಸ್ನೇಕ್ ನೋಡಿದ್ವಿ, ವೈಟ್ ಕಲರ್ ಸ್ನೇಕು. ಎಲ್ಲ ಮಲ್ಕೊಂಡ್ಬಿಟ್ಟಿದ್ದು. ಅಂದರೆ ನನಗೆ ಇದನ್ನೆಲ್ಲ ನೋಡಿದ್ರೆ ರಾತ್ರಿ ಹೊತ್ತು ನಿದ್ದೆ ಬರೋಲ್ಲ. ನಾನು ಕಷ್ಟಪಟ್ಟು ವೀಡಿಯೋ ಮಾಡ್ಕೊಂಡಿರೋದು ನಿಮಗೋಸ್ಕರ. ಆಮೇಲೆ ಇಲ್ಲೊಂದು ಮಲಗಿದೆ ನೋಡಿ. ಈ ಹಾವನ್ನ ದುಡ್ಡು ಕೊಟ್ಟರೆ ನಮ್ಗೆ ಕೊಡ್ತಾರೆ, ನಾವು ಅದನ್ನು ಇಟ್ಕೊಂಡು ಫೋಟೋ ತಕ್ಕೋಬೋದು, ವೀಡಿಯೋ ಮಾಡ್ಕೋಬೋದು. ಆ ಥರ ಫೆಸಿಲಿಟಿ ಕೂಡ ಇದೆ. ಅಮೌಂಟ್ ಎಷ್ಟು ಅಂತ ನನಗೆ ಗೊತ್ತಿಲ್ಲ. ಬರ್ಡ್ಗೆ 100 ರುಪೀಸ್ ಇರೋಂಗಿತ್ತು, 200 100 ಇರೋಂಗಿತ್ತು. ಬಟ್ ಈ ಹಾವುದೆಲ್ಲ ಕೇಳೋಕ್ಕೆ ಹೋಗಲಿಲ್ಲ, ಯಾಕಂದರೆ ಆ ಸಾಹಸಕ್ಕೆ ನನ್ನ ಕೈಯೇ ಹಾಕಲಿಲ್ಲ. ಅಂದರೆ ತಲೆ ನೋಡೋ ಶಕ್ತಿನೂ ನನಗಿರಲಿಲ್ಲ. ಆಮೇಲೆ ಇಲ್ಲೆಲ್ಲ ಮೊಲಗಳಿತ್ತು. ಆಮೇಲೆ ಇಲ್ಲಿ ನೋಡಿ, ಇಲ್ಲೊಂದು ಬರ್ಡ್ ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾ ಇದೆ ಅಂದರೆ ಎಷ್ಟು ಖುಷಿ ಆಗುತ್ತೆ ಅದನ್ನು ನೋಡೋಕ್ಕೆ. ಅಂದರೆ ಇದೇ ಕ್ಲಿಪ್ನ ನಾನೊಂದು 7-8 ಕ್ಲಿಪ್ ತೊಗೊಂಡಿದ್ದೀನಿ. ಅದರ ಆ ಕಡೆ ಒಂದ್ಸರಿ ಈ ಕಡೆ ಒಂದ್ಸರಿ ತಿರುಗಿ ತಿರುಗಿ ಡ್ಯಾನ್ಸ್ ಮಾಡ್ತಾ ಬಿದ್ದಿತ್ತು. ಅಷ್ಟು ಖುಷಿ ಆಗಿತ್ತೇನೋ ಪಾಪ ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದೆ ಅಲ್ಲ. ಪ್ರಾಣಿಗಳಾದರೆ ಚೆಂದ. ಈ ಮನುಷ್ಯರಿಗೆ 101 ಟೆನ್ಷನ್ನು, ಅಸೂಯೆ, ದ್ವೇಷ, ಸಿಟ್ಟು, ಕೋಪ.
ಇದೆಲ್ಲ ನೋಡಿದ್ರೆ ಒಂದು ಪ್ರಾಣಿ ಆಗ್ಬಿಟ್ಬೇಕು, ನೆಕ್ಸ್ಟ್ ಜನ್ಮದಲ್ಲಿ ನಾನೊಂದು ಬರ್ಡ್ ಆಗ್ಬಿಟ್ಬೇಕು ಅಂತ ಆಸೆ ನನಗಿದೆ. ಆ ಆಸೆ ದೇವ್ರು ನನಗೆ ಈಡೇರಿಸ್ತಾನೋ ಇಲ್ವೋ ನನಗೆ ಗೊತ್ತಿಲ್ಲ. ನೋಡಿ ಎಷ್ಟು ಚೆಂದ ಡ್ಯಾನ್ಸ್ ಮಾಡ್ತಾ ಇದೆಯಲ್ಲ, ಖುಷಿ ಆಯಿತು ನನಗೆ ನೋಡಿ. ನೀ ಅದು ಡ್ಯಾನ್ಸ್ ಮಾಡ್ತಾಯಿತ್ತು. ಇದನ್ನು ಎಷ್ಟೊಂದು ಕ್ಲಿಪ್ ತೊಗೊಬಿಟ್ಟಿದ್ದೀನಿ ನಾನು. ಇದು ನೋಡಿ ಇಗ್ವಾನ, ಇದಂತೂ ಇದನ್ನು ಕೊಡ್ತಾರೆ, ದುಡ್ಡು ಕೊಟ್ಟರೆ ಫೋಟೋ ಹೊಡ್ಕೋಬೋದು, ವೀಡಿಯೋ ಮಾಡ್ಕೋಬೋದು. ಬಟ್ ಇದು ನೋಡಿದ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ. ಅದು ಯಾರು ಇಸ್ಕೊತಾರೋ ಫೋಟೋ ಹೊಡೆಸ್ಕೊತಾರೋ ನನಗೆ ಗೊತ್ತಿಲ್ಲ. ನನಗಂತೂ ಅದನ್ನು ಮುಟ್ಟೋ ಶಕ್ತಿ ಇಲ್ಲ. ಈ ಬರ್ಡ್ಸ್ಗೆ ಅವರು ಜೋಳ ಕೊಡ್ತಾಯಿದ್ರು ತಿನ್ನೋಕ್ಕೆ, ಅವು ಈಸ್ಕೊಂಡು ತಿನ್ಕೊಂಡು ಡ್ಯಾನ್ಸ್ ಮಾಡ್ತಾಯಿತ್ತು. ಇದು ಬ್ಲೂ ಕಲರ್ದಂತೂ ಇಳ್ದು ಇಳ್ದು ಬರ್ತಾಯಿತ್ತು, ಅದಕ್ಕೆ ಆರಕ್ಕೆ ಶಕ್ತಿ ಇಲ್ಲ ಅನಿಸುತ್ತೆ. ಇಳ್ದು ಬರೋದು ವಾಪಸ್ ಅವ್ರ ಮೇಲೆ ಇಡೋದು ಹಂಗೆ ಮಾಡ್ತಾಯಿದ್ರು. ಈ ಇಗ್ವಾನ ಮಲ್ಕೊಂಡಿತ್ತು, ಅದು ಹೆಸರು ಸರಿಯಾಗಿ ಕೇಳ್ತಾ ಇದ್ದೇನಲ್ವೋ ಗೊತ್ತಿಲ್ಲ. ಆಮೇಲೆ ಅದು ರ್ಯಾಬಿಟ್ ಇದೆಯಲ್ಲ, ಅದನ್ನು ಕೂಡ ದುಡ್ಡು ಕೊಟ್ಟರೆ ಕೈ ಕೊಡ್ತಾರೆ, ಫೋಟೋ ಎಲ್ಲ ಹೊಡ್ಕೋಬೋದು, ವೀಡಿಯೋಸ್ ಕೂಡ ಮಾಡ್ಕೋಬಹುದು. ಆ ಥರ ಕಣ್ಣು ನೋಡಿದ್ರೆ ಭಯಂಕರವಾಗಿದೆ, ಅದ್ರ ಸ್ಕಿನ್ ಅಂತೂ ಇನ್ನೂ ವಿಚಿತ್ರವಾಗಿದೆ, ಅದ್ರ ಕಾಲು, ಅದ್ರ ಉಗುರು ಭಯಂಕರ. ಆಮೇಲೆ ಇದು ಎಲ್ಲೋ ಅನಕೊಂಡ ಅಂತೆ, ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಇಗ್ವಾನಸೇ ಜಾಸ್ತಿ ಇದ್ವು ಅಲ್ಲ ಆ್ಯಕ್ಚುಲಿ, ಏಜು ಡಿಫ್ರೆನ್ಸ್ ಇರೋ ಇಗ್ವಾನಸ್ ಎಲ್ಲ ಇದ್ವು ಅನ್ಸುತ್ತೆ. ಸುಮ್ಮನೆ ಎಲ್ಲ ಸುಮ್ಮನೆ ಮಲಗಿರ್ತವೆ ಅವು, ಏನಕ್ಕೋ ಗೊತ್ತಿಲ್ಲ, ಅದು ಮುಟ್ಟೋಕ್ಕೆ ಒಂಥರ ಆಗುತ್ತೆ. ಬರೀ ಇಗ್ವಾನನೇ ನೋಡಿದ್ವಿ. ಇದು ಚಿಕ್ಕ ಕೋತಿ ಥರ ಇದೆ, ಇದ್ರ ಹೆಸರು ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡ್ತೀರಾ? ಮೋಸ್ಟ್ಲಿ ನಾನೇ ಇದ್ರಲ್ಲಿ ತೋರಿಸಿದ್ದೀನಿ ಅನಿಸುತ್ತೆ ಹೆಸರು, ಮುಂದೆ ನೋಡಿ ಗೊತ್ತಾದರೆ. ನೋಡಿ ಹೆಂಗಿದೆ, ಕ್ಯೂಟ್ ಕ್ಯೂಟಾಗಿ ಚಿಕ್ಕ ಚಿಕ್ಕದಾಗಿದೆ. ಅದು ನಮ್ಮನೆ ಆಟ ಆಡಿಸ್ತಿತ್ತು, ಅಲ್ಲಿ ಬರ್ದಿದ್ದಾರೆ ನೋಡಿ ಹೆಸರು. ನಮ್ಮನೆ ಆಟ ಆಡಿಸ್ತಿತ್ತು, ಅದು ಕೆಳಗೆ ಬರೋದು ಮೇಲೆ ಹೋಗೋದು, ನಮ್ಮನೆ ಆಟ ಆಡಿಸೋದು, ನಮ್ಮನೆ ಬಂದು ನೋಡೋದು ಮಾಡ್ತಾ ಇತ್ತು.
ಅದು ಬೇಡ, ಟ್ರೈ ಮಾಡಬೇಡ, ಶಾರ್ಪ್ ಐತೆ. ಏ, ಏನಂತದು? ಅದೇನೋ ಅಂತು bye.
Hello.
Hello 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 hello.
Hello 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 hello.
ನೋಡಿದ್ರಾ, ಕೊನೆಗೂ ನನಗೆ ಹಾಯ್ ಹೇಳ್ತು ಅದು ಗೊತ್ತಾ. ಎಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಕೋಳೀಸ್, ಏನೇನೋ ಕೋಳಿ ಇದ್ದಾವೆ ನೋಡಿ.
ಇವನು ಯಾವ್ದನ ಇವನು? ನೀನು ಯಾವ ಸೀಮೆ ಕೋಳಿ ಹಿಂಗಿದೆಯಲ್ಲ?
ಇದು ಚೈನೀಸ್ ಕೋಳಿ ಅಂತೆ, ಚೈನೀಸ್ ರಿಂಗ್. ಎಲ್ಲ ಥರದ್ದು ಕೋಳಿಗಳು ಕೂಡ ಇಲ್ಲಿ ಇತ್ತು ಆಯಿತಾ. ನೆಕ್ಸ್ಟ್ ಅಲ್ಲಿಂದ ಬಂದರೆ ಮಕ್ಕಳಿಗೆ ಆಟ ಆಡೋಕ್ಕೆ ತುಂಬ ಥರ ವೆರೈಟೀಸ್ ಇದೆ. ದುಡ್ಡು ಕೊಟ್ಟು ಆಡೋದು ಇದೆ, ಹಾಗೆ ಆಡೋದು ಇದೆ. ಇದೆಲ್ಲ ದುಡ್ಡು ಕೊಟ್ಬಿಟ್ಟು ನಾವು ಆಟ ಆಡಬೇಕು. ಅದೆಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು, ಯಾಕೆಂದರೆ ನಾವು ಹೋಗಿದ್ದು ಲೇಟ್ ಆಗಿತ್ತಲ್ಲ, ಆಗಲೇ 5 o'clock ಆಗಿತ್ತು. ಸೊ ಅದು ಕ್ಲೋಸ್ ಆಗಿಬಿಟ್ಟಿತ್ತು. ಅದಾದಮೇಲೆ ಇದು ಪುಂಗನೂರು ಹಸುಗಳು. ಇದು ನನಗೆ ಈ ಥರ ಹಸುಗಳಂದರೆ ತುಂಬ ಇಷ್ಟ. ಎಲ್ಲ ನನ್ನ ಥರ ಪುಟ್ಟ ಪುಟ್ಟಗಿರ್ತವೆ, ಅದಕ್ಕೆ ಕುಳ್ಳಿ ಇರ್ತಾವಲ್ಲ, ಅದಕ್ಕೆ ಇದು ಪುಂಗನೂರು ಹಸು ನನಗೆ ತುಂಬ ಇಷ್ಟ. ಕ್ಯೂಟ್ ಕ್ಯೂಟಾಗಿ ಪುಟ್ ಪುಟ್ ಪುಟಾಣಿ ಇದ್ದು, ಅವಂತೂ ನಾವು ಹತ್ತಿರ ಹೋದರೆ ಆ ಕಡೆ ಓಡೋಗ್ಬಿಡವು, ಅಷ್ಟು ಭಯ ಅನಿಸುತ್ತೆ ಅವಕ್ಕೆ. ತುಂಬ ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿ ಪುಟ್ಟಿಗೆ. ಯಾರೆಲ್ಲ ನೋಡಿದ್ದೀರ ಪುಂಗನೂರು, ಇನ್ನೂ ಪುಟ್ಟಗೆ ಬರುತ್ತಲ್ಲ, ಅದು ನನಗಿಷ್ಟ. ಅದು ಬಿಟ್ಟರೆ ಇಲ್ಲಿ ಬ್ಲ್ಯಾಕ್ ಸ್ವಾನು, ಆಮೆ, ಎಲ್ಲ ಥರ ಡಕ್ಕುಗಳು ಇದ್ದಾವೆ.
ಕಲರ್ ಕಲರ್ ಡಕ್ಕುಗಳಿದೆ ನೋಡಿ. ಇದು ವೈಟ್ ಸ್ವ್ಯಾನು, ಬಾತ್ ಕೋಳಿ ಎಲ್ಲ ಇತ್ತು. ಅವೆಲ್ಲ ಚಿಲ್ ಮಾಡ್ತಿತ್ತು ನೀರಲ್ಲಿ, ಖುಷಿ ಆಯಿತು. ಆಮೇಲೆ ಇದು ಈಮೋ, ಇದಂತೂ ಒಂಥರ ಸೌಂಡ್ ಮಾಡ್ತಿತ್ತು. ನಾನು ಆ ಸೌಂಡ್ ಹಾಕೋಕ್ಕಾಗಲ್ಲ, ಜೊತೆ ನಾನು ಬೈಕಿಗೆ ಕಿರ್ಚಿಬಿಟ್ಟಿದ್ದೀನಿ, ಸೊ ಆ ಸೌಂಡ್ ಹಾಕಿಲ್ಲ, ಅದೊಂಥರ ಸೌಂಡು. ಆಮೇಲೆ ಇದು ಪರ್ಷಿಯನ್ ಕ್ಯಾಟ್ಸ್. ಈ ವೈಟ್ ಕ್ಯಾಟ್ ಅಂತೂ ಕೂತ್ ಜಾಗ ಬಿಟ್ಟು ಅಲ್ಲಾಡಿಲ್ಲ. ನಾನು ತುಂಬ ಹೊತ್ತು ಟ್ರೈ ಮಾಡಿದೆ, ಅದೇನು ಸೌಂಡ್ ಮಾಡಿದ್ರು ಆ ಕಡೆ ಕಡೆ ಓಡಾಡಲಿಲ್ಲ. ಚೆನ್ನಾಗಿ ತಿಂದ್ಬಿಟ್ಟು ಕೂತ್ಕೊಬಿಟ್ಟಿತ್ತು ಅನಿಸುತ್ತೆ. ಪರ್ಷಿಯನ್ ಬೆಕ್ಕುಗಳು ಅಂದರೆ ಪರ್ಷಿಯನ್ ಕ್ಯಾಟ್ಸ್. ಇದನ್ನು ಈಗ ಸಾಕ್ತಾನೂ ಇದ್ದಾರೆ ಎಲ್ಲರ ಮನೇಲಿ, ಅದೇನು ಸಾಕ್ತಾರೋ. ಇದಂತೂ ಒಳ್ಳೆ ಚೀತಾ ಥರ ಇತ್ತು ನೋಡೋದಕ್ಕೆ. ಅದೊಂಥರ ಚೀತಾ ಥರನೇ ಗಾಂಭೀರ್ಯವಾಗಿ ನಡೀತಾ ಇತ್ತು, ಲುಕ್ಕು ಕೂಡ ಹಂಗೆ ಕೊಡ್ತಾಯಿತ್ತು. ಸೊ ಕ್ಯಾಪ್ಚರ್ ಮಾಡಿಕೊಂಡೆ. ನೆಕ್ಸ್ಟ್ ಅಲ್ಲಿಂದ ಒಳ್ಳೆ ಒಳ್ಳೆ ಚೆನ್ನಾಗಿರೋ ಪಾರ್ಕ್ ಇದೆ, ಫೋಟೋಗೆಲ್ಲ ಚೆನ್ನಾಗಿ ಬರುತ್ತೆ. ಆಮೇಲೆ ಈ ಬರ್ಡ್ಸು ಲಾಸ್ಟ್ ಟೈಮ್ ಹೋದಾಗ ನಮಗೆ ಕೊಡ್ತಾಯಿದ್ರು, ಈಗಲೂ ಕೊಡ್ತಾರೆ ಅನಿಸುತ್ತೆ. ನಾವು ಲೇಟಾಗಿ ಹೋದ್ವಲ್ಲ, ಸೊ ಕ್ಲೋಸ್ ಮಾಡಿದ್ದಾರೆ. ದುಡ್ಡು ಕೊಟ್ಟರೆ ಒಬ್ರಿಗೆ 100 ರುಪೀಸ್ ಏನೋ ಇರಬೇಕು, ದುಡ್ಡು ಕೊಟ್ಟರೆ ಒಳಗೆ ಬಿಡ್ತಾರೆ, ಆ ಬರ್ಡ್ಸ್ನ ನಮ್ಮ ಕೈಗೆ ಕೊಡ್ತಾರೆ. ಇಲ್ಲಿಗೆ ನಾನು ಸೆಕೆಂಡ್ ಟೈಮ್ ಹೋಗಿರೋದು. ಫಸ್ಟ್ ಟೈಮ್ ಹೋದಾಗ ನಾನು ಪ್ಯಾರೆಟ್ನ ಕೂಡ ಕೈ ಇಟ್ಕೊಂಡಿದ್ದೆ, ಫೋಟೋ ವೀಡಿಯೋ ಎಲ್ಲ ತೆಗೆಸ್ಕೊಂಡಿದ್ದೀನಿ, ಅದಿನ್ನೂ ಇದೆ. ಹಾಗೆ ಆ ಬಡ್ಜೀಸ್ ಕೇಜ್ಗಳಿಗೂ ಕೂಡ ಹೋಗಿದ್ದೆ.
ನಂಗೆ ನೋಡಿದ್ರೆ ಭಯ ಆಗುತ್ತೆ, ಕುಕ್ಕುರೋದು ಎಲ್ಲಿ ಕುಕ್ಕೋದು ಅಂತ. ಇಷ್ಟೊಂದು ಅಷ್ಟು ದೊಡ್ಡದಿರುತ್ತೆ ಅದು?
ಇನ್ನೂ ದೊಡ್ಡದಿರುತ್ತೆ.
ಹೌದಾ? ಸುಳ್ಳು ಹೇಳ್ತೀನಿ ನಾವು.
ನಿಜ.
ಬೇಡ ಮತ ಮತ. ಅದು ಕುಕ್ಕಕ್ಕಾಗಲ್ಲ, ಅದು ಅಷ್ಟು ದೊಡ್ಡದಿಲ್ಲ.
ಹೊರಡು ಅಲ್ಲಿ.
ಟ್ರೈ ಏನೋ ಮಾಡ್ದೆ.
Why is this ostrich alone here?
ಬರ್ತಾಯ್ತು ಬರ್ತಾಯ್ತು ಬರ್ತಾಯ್ತು. ಏ, ನಮ್ಗೇನು ಮಾಡಲ್ಲ ಅದು, ಜಸ್ಟ್ ರೌಂಡ್ ಆಗ್ತದೆ ಅಷ್ಟೇ. ಅಯ್ಯ, ಯಾಕೆ ಕಚ್ತದಲ್ಲ?
ಏನೋ ಹಿಡ್ಕತೈತೆ. ಅಗ್ಗೋ ಯಪ್ಪ.
ಹೋಗೋದು ಬೇಡ ಅನ್ಸುತ್ತೆ ಹಂಗಾರೆ.
ಪಕ್ಕ ಮೊಬೈಲ್ ಕಿತ್ಕೊಂಡು.
ಬರ್ಬೇಡ. ಮಕ್ಕಳ
ಏನೋ ಹುಳ ಹಿಡ್ಕೊಂಡು ತಿಂತಾಯ್ತು ಅದು.
ಈ ಸ್ಟ್ಯಾಚು ಚೆನ್ನಾಗಿತ್ತು, ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ.
ಪಾಪ ಎಷ್ಟು ಚೆನ್ನಾಗಿದೆ ನೋಡು, ಕ್ಯೂಟಾಗಿವೆ.
ಅದೇನೋ ನನಗೆ ಬರ್ಡ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ, ಅದರಲ್ಲೂ ಪ್ಯಾರೆಟ್ ಅಂದರೆ ತುಂಬ ಇಷ್ಟ. ಗ್ರೀನ್ ಕಲರ್ ಇರೋದು. ಇದು ಪ್ಯಾರೆಟ್ ಅಲ್ಲ, ಅದೆಷ್ಟು ಚೆನ್ನಾಗಿ ಇಬ್ಬರು ಹಂಚ್ಕೊಂಡು ತಿಂತಾಯಿದ್ರು. ಅದೊಂದು ಓಡಾಡ್ತಿತ್ತು, ಚೆನ್ನಾಗಿತ್ತು. ಅದಕ್ಕೆ ಕ್ಯಾಪ್ಚರ್ ಮಾಡಿಕೊಂಡೆ. ಆಮೇಲೆ ಇಲ್ಲಿ ಫೋಟೋ ಝೋನ್ಗಳು ಚೆನ್ನಾಗಿದೆ, ಫೋಟೋ ಝೋನ್ಗಳು ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ತಕ್ಕೋಬಹುದು.
ಒಂದು ಟ್ರೈನ್ ಕೂಡ ನಿಂತಿತ್ತಲ್ಲಿ, ಸೊ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಬರ್ತಾ ಕೂತ್ಕೊಳ್ಳೋ ಜಾಗ ಇದೆ, ಬೇರೆ ಥರ ಬೇರೆ ಥರ ಕೋಳಿಗಳಿದ್ದಾವೆ. ಆಮೇಲೆ ಅದರೊಳಗೆ ಪಾರ್ಕ್ ಒಳಗೆ ಕೆಲವೊಂದು ಬಾಳೆ ಗಿಡ, ತೆಂಗಿನ ಗಿಡ, ತರಕಾರಿ ಎಲ್ಲ ಬೆಳೆದಿದ್ದಾರೆ. ನೋಡೋಕೆ ತುಂಬ ಚೆನ್ನಾಗಿದೆ. ಯಾರಾದ್ರು ಹೋಗಿಲ್ಲ ಅಂದರೆ ಒಮ್ಮೆ ನೋಡ್ಕೊಂಡು ಬನ್ನಿ ಆಯಿತಾ, ತುಂಬ ಚೆನ್ನಾಗಿದೆ. ಮಕ್ಳಿಗೆ ತೋರಿಸಿದ್ರೆ ಖುಷಿ ಪಡ್ತಾರೆ ಈ ಥರ ಬರ್ಡ್ಸ್ ಎಲ್ಲ. ಹಾಗೆ ಜಾಗ ವೇಸ್ಟ್ ಮಾಡಿಲ್ಲ, ಅಲ್ಲಿ ಸ್ವಲ್ಪ ತರಕಾರಿ ಕೂಡ ಬೆಳೆದಿದ್ದಾರೆ. ನೆಕ್ಸ್ಟು ಇದು ಟರ್ಕಿ ಕೋಳಿಗಳು, ಇದೆಲ್ಲ ನೋಡಿರ್ತಾರ ಅನಿಸುತ್ತೆ. ಪಾಪ ಅದಕ್ಕೆ ಕೊಕ್ಕೆ ಕಾಣಿಸ್ತಿಲ್ಲ, ನಾನು ಅದೇ ಯೋಚನೆ ಮಾಡ್ತಿದ್ದೆ, ಇದು ಕೊಕ್ಕೆ ಇಲ್ವಲ್ಲ ಹೆಂಗೆ ಊಟ ಮಾಡುತ್ತೆ ಅಂತ. ಟರ್ಕಿ ಕೋಳಿಗಳಿದು. ಇದೆಲ್ಲ ಬೇರೆ ಬೇರೆ ಥರ ಕೋಳಿಗಳು ನಾವೆಲ್ಲ ನೋಡಿರ್ತೀವಲ್ಲ ಹಳ್ಳಿ ಕಡೆ, ಬ್ರಹ್ಮ ಏನೋ ಚಿಕನ್ ಅಂತೆ. ಪಾಪ ಇದಕ್ಕೆ ಕಣ್ಣೇ ಕಾಣಿಸ್ತಿರ್ಲಿಲ್ಲ. ನಾನು ಹಂಗೂ ಕೇಳಿದೆ, ಹೆಂಗಿರ್ತೀಯ ನೀನು, ಹೆಂಗೆ ನೋಡ್ತೀಯ ನೀನು, ಏನು ಮಾಡ್ತೀಯ ಪಾಪ ನೀನು, ಹೆಂಗಿರ್ತೀಯ ನೀನು, ಕಷ್ಟ ಆಗ್ತಿಲ್ವ ನಿನಗೆ ಅಂತ ಕೇಳ್ತಾ ಇದ್ದೆ. ಪಾಪ ಅದು ನೋಡ್ತಾನೆ ಇತ್ತು. ಪಾಪಚ್ಚಿ ಅಲ್ವಾ, ದೇವ್ರ ಸೃಷ್ಟಿ ಏನೇನಿರುತ್ತೋ ಗೊತ್ತಿಲ್ಲ. ಹಾಗೆ ಇಲ್ಲಿ ಎರಡು ಜೋಡೆತ್ತುಗಳಿದ್ದು, ಹಾಗೆ ಇಲ್ಲಿ ಕ್ಯೂಟ್ ಕ್ಯೂಟಾಗಿರೋ ಪೇರ್ ಇತ್ತು, ಒಂದು ಬರ್ಡ್ ಪೇರ್. ಅದಕ್ಕೂ ಹಾರ್ಟ್ ಕೊಟ್ಕೊಂಡು ಮುಂದಕ್ಕೆ ಹೊರಟೆ. ನನಗೆ ಈ ಥರ ಕ್ಯೂಟ್ ಕ್ಯೂಟ್ ಬರ್ಡ್ಗಳಂದರೆ ತುಂಬ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಇಲ್ಲಿ ಬೇರೆ ಥರ ಬರ್ಡ್ಗಳೇ ಜಾಸ್ತಿ. ಆಮೇಲೆ ನಾಯಿಗಳು ಕೂಡ ತುಂಬ ಥರ ವೆರೈಟೀಸ್ ಆಫ್ ಡಾಗ್ಸ್ ಇದ್ದು ಇಲ್ಲಿ. ಎಷ್ಟು ಜೋರಾಗಿ ಬಗಳ್ತಿದ್ವು ಅಂದರೆ, ನೆಕ್ಸ್ಟ್ ನಾನು ಹಾಕ್ತೀನಿ ನೋಡಿ ಅದ್ರ ಸೌಂಡ್ ಹೆಂಗಿರುತ್ತೆ ಅಂತ.
ಯಾಕೆ ಬೈಕ್?
ಬೆಳಕು ಬಂತು, ಬೆಳಕು ಬಂತು.
ನೆಕ್ಸ್ಟ್ ಈ ಥರ ಆನೆ ಎರಡು ಕಾಣಿಸ್ತು, ಆನೆ, ಆನೆ ಮರಿ. ಆಮೇಲೆ ಇಲ್ಲಿ ವೆರೈಟೀಸ್ ಆಫ್ ಡಾಗ್ಸೇ ಇದ್ದಿದ್ದು ಜಾಸ್ತಿ. ಎಲ್ಲ ಥರ ಅಮೇರಿಕನ್ ಬುಲ್ಲಿ ಎಂಥದ್ದೇನೋ ಡಾಗ್ಸ್ ಎಲ್ಲ ಇತ್ತು. ಕೆಲವು ಹೆಸರೆಲ್ಲ ನನಗೆ ಗೊತ್ತಿಲ್ಲ. ಇದೆ ನೋಡಿ ಅಮೇರಿಕನ್ ಬುಲ್ಲಿ ಅಂತ, ಇದು ಒಳ್ಳೆ ಸೀರಿಯಸ್ಸಾಗಿ ನೋಡ್ತಿತ್ತು. ಇದಕ್ಕಿಂತ ಅಲ್ಲಿ ಕೇಜ್ ಒಳಗಿದೆಯಲ್ಲ ಅದು ತುಂಬ ರೋರ್ ಮಾಡ್ತಾಯಿತ್ತು, ಅಂದರೆ ಒಂಥರ ಡಾನ್ ಥರ ಆಡ್ತಾಯಿತ್ತು. ಅದು ಕ್ಯಾಪ್ಚರ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಮೊಬೈಲ್ ಬಿದ್ದೋಯ್ತು ನನಗೆ ಭಯಕ್ಕೆ, ಆ ಸೌಂಡಿಗೆ. ಆಮೇಲೆ ಚಿಕ್ಕ ಪಾಪು ಹಾರ್ಸಿತ್ತು, ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಅದು ಬಿಟ್ಟರೆ ಇಲ್ಲಿ ಹಸುಗಳಿದ್ವು. ಇದು ಯಾವ ತಳಿ ಅಂತ ನನಗೆ ಗೊತ್ತಿಲ್ಲ, ಅಲ್ಲಿ ಬೋರ್ಡ್ ಇರಲಿಲ್ಲ, ಬಟ್ ಹಸುಗಳಿತ್ತು, ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ ಇರಲಿ ಅಂತ. ಅದಾದಮೇಲೆ ಮೇಕೆಗಳು, ಮೇಕೆ ಕುರಿಗಳು ಇಲ್ಲಿದ್ದಾವಲ್ಲ, ಇವೇ ಮೇಕೆ ಕುರಿಗಳಿದ್ವು, ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಆಮೇಲೆ ಡಕ್ಸ್ ಎಲ್ಲ ಟೈಮ್ ಆಗೋಗಿತ್ತಲ್ಲ, ಕತ್ಲಾಗೋಗಿ ಬಂತಲ್ಲ, ಎಲ್ಲ ಒಂದು ಕಡೆ ಮಲ್ಕೊಬಿಟ್ಟಿದ್ವು. ಕತ್ಲಾಗ್ತಿದ್ದಂಗೆ ಓಡಾಡೋದು ನಿಲ್ಲಿಸಿ ಕೂತ್ಕೊಂಡಿರ್ತವೆ, ಕೂತ್ಕೊಬಿಡ್ತವೆ.
Hi, how are you? I love you.
ನಾನು ಅದಕ್ಕೆ ಪ್ರಪೋಸ್ ಮಾಡಿದ್ದಕ್ಕೆ ಅದು ಬೈಕೊಂತಾಯಿತು ಅನಿಸುತ್ತೆ. ಯಾವಳಪ್ಪ ಇವಳು, ಕತ್ಲಾಗ್ತಾ ಬಂತು, ಮನೆಗೆ ಹೋಗಿಬಿಟ್ಟು I love you ಅಂತ, I love you ಅಂತ.
ತುಂಬ ಥರ ಡಕ್ಸ್ ಇತ್ತು, ವೆರೈಟೀಸ್ ಆಫ್ ಡಕ್ಸ್ ಇತ್ತು. ನೋಡಿ, ಇಲ್ಲಿಂದ ಹೇಳಿದ್ನಲ್ಲ ತರಕಾರಿ ಎಲ್ಲ ಒಳಗಡೆ ಬೆಳೆದಿದ್ದಾರೆ ಅಂತ, ಅದು ಕೂಡ ಇದೆ. ಇಲ್ಲಿ ಬಂದರೆ ಟೋಟಲ್ ಪ್ಯಾಕೇಜ್, ಮಕ್ಕಳಿಗೆ ಆಟ ಆಡಿಸ್ಬೋದು, ಪಕ್ಷಿಗಳ ಬಗ್ಗೆ ಪ್ರಾಣಿಗಳ ಬಗ್ಗೆ ತಿಳಿಸ್ಕೊಡ್ಬಹುದು.
I love you, I love you, you must love me. ಕುರ್ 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 ಕುರ್. ಹೇಳು, ಏನಾದರೂ ಹೇಳು, ಹೇಳು. ಪ್ರೀಸೆ ಪ್ರೀಸೆ.
ಹಿಂಗೆ ನಾನು ಡಕ್ಗೆ ಪ್ರಪೋಸ್ ಮಾಡಿದೆ. ಆಮೇಲೆ ಆಚೆ ಬಂದೆ. ನೋಡಿ, ನಾನು ಹೇಳಿದ್ವಿ ಟೋಟಲ್ ಪ್ಯಾಕೇಜ್, ಮಕ್ಕಳನ್ನು ಕರ್ಕೊಂಬಂದರೆ ಆಟ ಆಡಿಸ್ಬಹುದು, ನೇಚರ್ ತೋರಿಸ್ಬೋದು, birds, animals.
Hi, hello, how are you? Jonkies, come on. Oh my God, ನನ್ನನ್ನು ನೋಡಿ ಯೋಗ ಬರುತ್ತದೆ ಇಲ್ವಾ? ಏನಾದ್ರೂ ಮಾತಾಡ್ರಲ್ಲ. ಓಯ್, how are you? ನೀವೇನು ಮನುಷ್ಯರಲ್ಲ, ಹೆಂಗಿದ್ದೀರಾ? ಹಾಯ್, ಹೆಂಗಿದ್ದೀರಾ? ಕಾಫಿ ಕುಡಿದ್ರಾ?
ಯಾಕೋ ಗೊತ್ತಿಲ್ಲ, ಅವೆರಡನ್ನ ಅಲ್ಲಿ ಮನೆ ಒಳಗೆ ಇಟ್ಟಿದ್ರು, ಪರ್ಷಿಯನ್ ಕ್ಯಾಟ್ಸ್ ಅವನು. ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಇಲ್ಲಿ ಫುಡ್ ವ್ಯವಸ್ಥೆ ಇದೆ. ಆಚೆಯಿಂದ ತರೋಂಗಿಲ್ಲ, ಆಚೆಯಿಂದ ತಂದು ಒಳಗೆ ತಗೊಂಡೋಗಂಗಿಲ್ಲ. ಇಲ್ಲೇ ತಗೊಂಡು ಇಲ್ಲೇ ತಿಂದು ಇಲ್ಲೇ ಖಾಲಿ ಮಾಡಿ ನೆಕ್ಸ್ಟ್ ನಾವು ಅನಿಮಲ್ಸ್ನ ನೋಡೋಕ್ಕೆ ಒಳಗೆ ಹೋಗಬೇಕು. ಒಳ್ಳೆ ಫೆಸಿಲಿಟಿ ಅದು. ಯಾಕೆಂದರೆ ಅನಿಮಲ್ಸ್ಗೆಲ್ಲ ನಾವು ಫುಡ್ನ ಎಸ್ದು ಬಿಡ್ತೀವಿ ಅಂತ ಒಳ್ಳೆ ಥಾಟ್ ಇಟ್ಕೊಂಡೇ ಮಾಡಿದ್ದಾರೆ. ಸೊ ನೀವು ಯಾರಾದರೂ ಬಂದರೆ ಇಲ್ಲೇ ತಗೊಂಡು ಇಲ್ಲೇ ತಿನ್ನಿ, ಒಳಗೆ ತೊಗೊಂಡು ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ಫುಲ್ ವೀಡಿಯೋ ನೋಡಿದ್ದೀರೋ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ವೀಡಿಯೋಗೆ ಒಂದು ಕಮೆಂಟು, ಒಂದು ಹೈಪು, ಒಂದು ಲೈಕು ಕೊಟ್ಟು ನಮ್ಮನ್ನು ಸಹಕರಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಿದ್ದೀನಿ. Thank you for watching.